ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಪ್ರೊ ಕಬಡ್ಡಿ ಸೀಸನ್ 12ರ ಒಂದು ಸ್ಟಾರ್ಟಿಂಗ್ ಡೇಟ್ ಹತ್ರ ಬರ್ತಿದ್ದಂಗ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಹೊಸ ಹೊಸ ರೂಲ್ಸ್ ಗಳನ್ನ ಈ ಒಂದು ಸೀಸನ್ ಗಾಗಿ ತಗೊಂಡ್ಬರತ್ತಾರ. ಹಿಂದಿನ ಸತತ 11 ಸೀಸನ್ ಒಳಗೆ ಏನಾಗ್ತಿತ್ತಪ್ಪ ಅಂದ್ರ, ಯಾವುದೇ ಒಂದು ಮ್ಯಾಚ್ ಟೈ ಒಳಗ ಮುಕ್ತಾಯ ಆಯ್ತಪ್ಪ ಅಂದ್ರ ಆ ಒಂದು ಟೀಮಿಗೆ ಎರಡೂ ಟೀಮ್ಗಳಿಗೆ ಒಂದೊಂದು ಪಾಯಿಂಟ್ ಅನ್ನ ಕೊಟ್ಟು ಆ ಒಂದು ಮ್ಯಾಚ್ ಅನ್ನ ಅಲ್ಲಿಗೆ ಮುಕ್ತಾಯಗೊಳಿಸ್ತಿದ್ರು. ಆದ್ರೆ ಈ ಸೀಸನ್ ಒಳಗ ಯಾವುದೇ ಟೈ ಮ್ಯಾಚ್ಗಳು ಬೇಡ ಅನ್ನುವಂತ ಒಂದು ಕಾರಣಕ್ಕಾಗಿ ಗೋಲ್ಡನ್ ರೈಡ್ ಅನ್ನುವಂತ ಒಂದು ಹೊಸ ನಿಯಮವನ್ನ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಜಾರಿಗೆ ತಗೊಂಬಂದಾರ. ಈ ಒಂದು ರೂಲ್ಸ್ ಯಾವ ರೀತಿಯಾಗಿ ಐತಿ, ಯಾವ ರೀತಿಯಾಗಿ ಎರಡೂ ತಂಡಗಳಿಗೂ ಕೂಡ ಅಪ್ಲೈ ಆಗ್ತೈತಿ ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರಮಂತ. ಅದಕ್ಕಿಂತ ಮೊದಲ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಪ್ರೊ ಕಬಡ್ಡಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳನ್ನ ಈ ಒಂದು ಚಾನಲ್ ಮೂಲಕ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಈಗ ಈ ಒಂದು ಗೋಲ್ಡನ್ ರೈಡ್ ಎನ್ನುವಂತ ಒಂದು ಹೊಸ ನಿಯಮ ಯಾವ ರೀತಿಯಾಗಿ ಐತಿ, ಇದರ ಒಂದು ನೀತಿ ನಿಯಮಗಳು ಯಾವ ರೀತಿಯಾಗಿ ಜಾರಿ ಆಗ್ಯಾವ ಅನ್ನುವಂತ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋದಾಯ್ತಪ್ಪ ಅಂದ್ರ, ಇಲ್ಲಿ ಮೊದಲನೇದಾಗಿ ಮ್ಯಾಚ್ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲ ಎರಡು ಟೀಮ್ ಕಡೆಯಿಂದ ಕೂಡ ಏಳೇಳು ಜನ ಪ್ಲೇಯರ್ಸ್ ಗಳು ಮ್ಯಾಟ್ ಮ್ಯಾಗ ಬಂದಿರ್ತಾರ. ಅದರ ಮ್ಯಾಚ್ ಮುಕ್ತಾಯ ಆಗುವಂತ ಸಂದರ್ಭದೊಳಗ ಅಥವಾ ಈ ಒಂದು ಮ್ಯಾಚ್ ಟೈ ಆಗುವಂತ ಸಂದರ್ಭದೊಳಗ ಒಂದು ಟೀಮ್ ಒಳಗ ಎರಡು ಜನ ಪ್ಲೇಯರ್ಸ್ ಗಳು ಮಾತ್ರ ಮ್ಯಾಟ್ ಮ್ಯಾಗ ಇರ್ಬೋದು, ಮತ್ತೊಂದು ಟೀಮ್ ಒಳಗ ಐದು ಜನ ಪ್ಲೇಯರ್ಸ್ ಗಳು ಮ್ಯಾಟ್ ಮ್ಯಾಗ ಇರ್ಬೋದು. ಆದ್ರ ಈ ಒಂದು ಗೋಲ್ಡನ್ ರೈಡ್ ಅನ್ನುವಂತ ಒಂದು ನಿಯಮ ಏನಾದ್ರು ಜಾರಿ ಆಯ್ತಪ್ಪ ಅಂದ್ರ ಎರಡೂ ಟೀಮ್ಸ್ ಗಳ ಏಳು ಜನ ಪ್ಲೇಯರ್ಸ್ ಗಳು ಮತ್ತೆ ಮ್ಯಾಟ್ ಮ್ಯಾಗ ಬರ್ತಾರ. ಇಲ್ಲಿ ಏನಪ್ಪಾ ಅಂದ್ರ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಒಂದು ಟೀಮಿಗೆ ಐದೈದು ರೈಡ್ ಗಳನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಆದ್ರ ಇಲ್ಲಿ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಇಟ್ಟಿರುವಂತ ಟ್ವಿಸ್ಟ್ ಏನಪ್ಪಾ ಅಂದ್ರ, ಐದು ರೈಡ್ ಗಳನ್ನ ಒಬ್ಬ ಪ್ಲೇಯರ್ ಮಾಡೋಂಗಿಲ್ಲ, ಐದು ವಿಭಿನ್ನವಾಗಿರುವಂತ ಪ್ಲೇಯರ್ಸ್ ಗಳು ಮಾಡ್ಬೇಕಾಕೈತಿ. ಇದು ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಇಟ್ಟಿರುವಂತ ಟ್ವಿಸ್ಟ್ ಅಂತೇಳಿ ಹೇಳ್ಬೋದು. ಇನ್ನು ಮುಂದಿನ ಒಂದು ನಿಯಮಗಳು ಯಾವ ರೀತಿಯಾಗಿ ಅದಾವ ಅನ್ನುವಂಥದ್ದನ್ನ ಹೇಳೋದಾಯ್ತಪ್ಪ ಅಂದ್ರ, ಬಾಲ್ಕ್ ಲೈನ್, ನಾವು ನಮ್ಮ ಹಳ್ಳಿ ಭಾಷೆ ಒಳಗ ಕ್ರಾಸ್ ಲೈನ್ ಅಂತಂದ್ ಏನ್ ಹೇಳಿ ಕರಿತೇವೆ ನೋಡ್ರಿ, ಈ ಐದು ಗೋಲ್ಡನ್ ರೈಡ್ ಗಳನ್ನ ಮಾಡುವಂತ ಸಂದರ್ಭದೊಳಗ ಆ ಒಂದು balk line with bonus point ಆಗಿ ಅದು ಕನ್ವರ್ಟ್ ಆಗಿರ್ತೈತಿ ಅನ್ನುವಂಥದ್ದ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರ ಒಂದು ನಿಯಮ ಅಂತೇಳಿ ಹೇಳ್ಬೋದು. ಅಂದ್ರೆ ಒಬ್ಬ ರೈಡರ್ ಹೋಗಿ ಬಾಲ್ಕ್ ಲೈನ್ ಅನ್ನ ಕ್ರಾಸ್ ಮಾಡಿದ್ರಪ್ಪ ಅಂದ್ರ ಅದು ಬೋನಸ್ ಪಾಯಿಂಟ್ ಆಗಿ ಕೂಡ ಕನ್ವರ್ಟ್ ಆಗಿರ್ತೈತಿ, ಬೋನಸ್ ಪಾಯಿಂಟ್ ಆ ಒಂದು ರೈಡರ್ ಗೆ ಸಿಗ್ತೈತಿ ಅನ್ನುವಂಥದ್ದ ಈ ಒಂದು ನಿಯಮದ ಪ್ರಕಾರ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ಹೇಳ್ಯಾರ. ಇನ್ನು ನೆಕ್ಸ್ಟ್ ಪಾಯಿಂಟ್ ಗೆ ಬರೋದಾಯ್ತಪ್ಪ ಅಂದ್ರ, ಈಗೇನ ಐದು ಗೋಲ್ಡನ್ ರೈಡ್ ಗಳನ್ನ ಕೊಟ್ಟಿರ್ತಾರ, ಆ ಒಂದು ಐದು ರೈಡ್ ಗಳು ಕೂಡ do or die ರೀತಿ ಒಳಗ ಅವು ವರ್ಕ್ ಆಗ್ತವ. ಅಂದ್ರ ಅಪೋಸಿಟ್ ಟೀಮಿಗೆ ಏನ ರೈಡ್ ಮಾಡೋದಕ್ಕೆ ಹೋಗಿರ್ತಾನ ಆ ಒಂದು ಪ್ಲೇಯರ್, ಆ ಒಬ್ಬ ರೈಡರ್ ಪಾಯಿಂಟ್ ಅನ್ನ ತರಲೇಬೇಕಾದಂತ ಒಂದು ಅವಶ್ಯಕತೆ ಇರ್ತೈತಿ. ಇಲ್ಲಪ್ಪ ಅಂದ್ರ ಆ ಒಂದು ರೈಡರ್ ಅನ್ನ ಔಟ್ ಅಂತೇಳಿ ನಿರ್ಣಯ ಕೊಟ್ಟ ಒಂದು ಪಾಯಿಂಟ್ ಅನ್ನ ಅಪೋಸಿಟ್ ಟೀಮಿಗೆ ಕೊಡೋದಾಗಿ do or die ರೀತಿ ಒಳಗ ಈ ಒಂದು ಐದು ರೈಡ್ ಗಳನ್ನು ಕೂಡ ಇಟ್ಟಾರ ಅಂತೇಳಿ ಹೇಳ್ಬೋದು. ಇನ್ನು ಔಟ್ ನೆಕ್ಸ್ಟ್ ಪಾಯಿಂಟ್ ಬರೋದಾಯ್ತಪ್ಪ ಅಂದ್ರ, ಔಟ್ ಅಂಡ್ ರಿವೈವಲ್ ಅನ್ನುವಂತ ಒಂದು ನಿಯಮ. ಇದೇನಪ್ಪಾ ಅಂದ್ರ, ನಾರ್ಮಲ್ ಮ್ಯಾಚ್ ನಡಿಬೇಕಾದ್ರಪ್ಪ ಅಂದ್ರೆ ನಾವು ಒಬ್ಬ ಪ್ಲೇಯರ್ ಔಟ್ ಆದ್ರಪ್ಪ ಅಂದ್ರ ಆ ಒಬ್ಬ ಪ್ಲೇಯರ್ ಮ್ಯಾಟ್ ಬಿಟ್ಟು ಹೊರಗಡೆ ಹೋಗಿರ್ತಾರ. ನೆಕ್ಸ್ಟ್ ಅಪೋಸಿಟ್ ಟೀಮಿಗೆ ಹೋಗಿ ಪಾಯಿಂಟ್ ಗಳನ್ನ ತಗೊಂಬಂದು ಆ ಒಬ್ಬ ಪ್ಲೇಯರ್ ಅನ್ನ ಈ ಟೀಮ್ ಅವರು ರಿವೈವಲ್ ಮಾಡ್ಕೊಂಡಿರ್ತಾರೆ. ಆದ್ರೆ ಈ ನಿಯಮದ ಪ್ರಕಾರ ಏನಪ್ಪಾ ಅಂದ್ರ, ಎಷ್ಟೇ ಪ್ಲೇಯರ್ಗಳು ಔಟ್ ಆದ್ರೂ ಕೂಡ ಮ್ಯಾಟ್ ಇಂದ ಹೊರಗಡೆ, ಐದು ರೈಡ್ ಒಳಗ ಎಷ್ಟು ಪ್ಲೇಯರ್ಗಳು ಔಟ್ ಆದ್ರೂ ಕೂಡ ಆ ಒಂದು ಮ್ಯಾಟ್ ಅನ್ನ ಬಿಟ್ಟು ಹೋಗೋದಿಲ್ಲ. ಆದ್ರೆ ಪಾಯಿಂಟ್ಗಳು ಮಾತ್ರ ಕನ್ವರ್ಟ್ ಆಗ್ತಾವ ಅಂತೇಳಿ ಈ ಒಂದು ನಿಯಮದ ಪ್ರಕಾರ ಪ್ರೋ ಕಬಡ್ಡಿ ಮ್ಯಾನೇಜ್ಮೆಂಟ್ ಅವರು ತಿಳಿಸ್ಯಾರ. ಇದಿಷ್ಟು ಪ್ರೋ ಕಬಡ್ಡಿ ಸೀಸನ್ 12ಕ್ಕಾಗಿ ಜಾರಿಗೆ ಬಂದಿರುವಂತ ಗೋಲ್ಡನ್ ರೈಡ್ ಗಳ ಒಂದು ರೂಲ್ಸ್ ಅಂತೇಳಿ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದ ಒಂದು ಲೈಕ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.